ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ನೋಡಿದ್ರು Telegram ban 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 ಅಂತ ಬರ್ತಾ ಇದೆ. ಹಾಗಂತಂದ್ರೆ ಏನಿದು, ನಿಜವಾಗ್ಲೂ telegram ಬ್ಯಾನ್ ಆಗ್ತಾ ಇದೆಯಾ? ಹಾಗಂದ್ರೆ ನಮ್ಮ ಇಂಡಿಯಾದಲ್ಲಿ ಕಂಪಲ್ಸರಿ ಆಗಿ telegram ಬ್ಯಾನ್ ಆಗ್ತಾ ಇದೆಯಾ? ಏನಿದು ನ್ಯೂಸ್ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಸೊ ಏನಂತಂದ್ರೆ, telegram ಬ್ಯಾನ್ ಮಾಡಿದ್ರೆ ನಾವ್ ಏನಾದ್ರೂ ದುಡ್ಡು ಮಾಡ್ತಿದ್ವಪ್ಪ ಅಂತಂದ್ರೆ ಅಲ್ಲಿ ನಾವು ಏನ್ ಮಾಡ್ಬೇಕು? ಸೊ ಯಾಕಂದ್ರೆ ಕ್ರಿಯೇಟರ್ಗಳಿಗೆ ಒಂದು ತುಂಬಾ ಒಂದು ಟೆನ್ಷನ್ ಆಗ್ಬಿಡುತ್ತೆ. ಸೊ ಈ ತರ ಯಾವ್ದಾದ್ರು ಒಂದು ಬ್ಯಾನ್ ಆಗಕ್ಕೆ ಶುರು ಆಯ್ತು ಅಂತಂದ್ರೆ. ಸೊ ಲಾಸ್ಟ್ ಟೈಮ್ ಟಿಕ್ ಟಾಕ್ ಕೂಡ ಬ್ಯಾನ್ ಆಗೋ ಅಂದ್ರೆ ಹೇಳ್ತಾ ಇದ್ರು ಬ್ಯಾನ್ ಆಗುತ್ತೆ ಅಂತ, ಬಟ್ ಯಾರಿಗೂ ಕನ್ಫರ್ಮ್ ಇರ್ಲಿಲ್ಲ ಬ್ಯಾನ್ ಆಗುತ್ತೆ ಅಂತ. ಅವಾಗ ಏನಾಯ್ತಪ್ಪ ಅಂತಂದ್ರೆ ಸಡನ್ ಆಗಿ ಟಿಕ್ ಟಾಕ್ ಕೂಡ ಬ್ಯಾನ್ ಆಯ್ತು. ಸೊ ಅದೇ ತರ ಯಾವ್ದಕ್ಕೂ ಬೇಕಾದ್ರೂ ಬ್ಯಾನ್ ಆಗ್ಬೋದು, ಯಾಕಂದ್ರೆ ಹೇಳಕ್ಕಾಗಲ್ಲ. ಇವಾಗ telegram ಅಂತಾನೆ ಅಲ್ಲ, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಸೊ ಇದೆಲ್ಲ ಹೇಳಕ್ಕಾಗಲ್ಲ, ಬ್ಯಾನ್ ಕಂಪಲ್ಸರಿಯಾಗಿ ಹಾಗೆ ಆಗ್ಬೋದು. ಬಟ್ ಯಾಕೆ ಬ್ಯಾನ್ ಆಗ್ತಾ ಇದೆ, ಸೊ ಏನ್ ಪ್ರಾಬ್ಲಮ್ ಆಗಿದೆ, ಅದೇ ರೀತಿ ನಾವು ಅದರಿಂದ ದುಡ್ಡು ಮಾಡ್ತಾ ಇದೀವಿ, ನಾವೆಲ್ಲ ಏನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ನಾವು ಇವತ್ತರ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನೀವು ಅದಕ್ಕೂ ಮುಂಚೆ ಮಾಡ್ಬೇಕಾಗಿರೋದು ಇಷ್ಟ ಏನಪ್ಪಾ ಅಂತಂದ್ರೆ, ನನ್ನ ಚಾನಲ್ಗೆ ಹೊಸ ಆಗಿರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ವಿಡಿಯೋ ಒಂದು ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ telegram ನಿಜವಾಗ್ಲೂ ಬ್ಯಾನ್ ಆಗ್ತಿದ್ಯಾ? ಸೊ ಬ್ಯಾನ್ ಆಗ್ಬೋದು, ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಇವಾಗ ಯಾವ್ದಾದ್ರೂ ಬ್ಯಾನ್ ಆಗೇ ಆಗುತ್ತೆ, ಅದು ಎಷ್ಟು ಒಂದು ಇದಂತ ಹೇಳಕ್ ಆಗಲ್ಲ, ಬಟ್ ಬ್ಯಾನ್ ಆದ್ರೂ ಆಗ್ಬೋದು. ಸೊ ಬ್ಯಾನ್ ಆಗ್ತಾ ಇದೆ ಅಂತ ನ್ಯೂಸ್ ಏನಕ್ಕಪ್ಪ ಬಂದಿರೋದು ಅಂತಂದ್ರೆ, ಸೊ ಅದರ ಒಂದು ಫೌಂಡರ್ ಇದಾರಲ್ಲ, ಸೊ ಅವರನ್ನ ಏನಪ್ಪಾ ಅಂತಂದ್ರೆ ಫ್ರಾನ್ಸ್ ಅಲ್ಲಿ ಏನ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಸೊ ಒಂದು ಏನಪ್ಪಾ ಅಂತಂದ್ರೆ telegram ಅಲ್ಲಿ ಒಂದು ಕೇಸ್ ಹಾಕ್ಬಿಟ್ಟು ಏನ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಯಾಕಂತಂದ್ರೆ ಸೊ telegram ಅನ್ನೋದು ಒಂದು ಕಂಪ್ಲೀಟ್ ಆಗಿ ಪ್ರೈವೇಟ್ ಇರುವಂತ ಒಂದು ಆಪ್. ಸೊ ಅದರಲ್ಲಿ ಏನೇ ನಡೆದ್ರು ಯಾರಿಗೂ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಆ ಒಂದು ಇದರಿಂದ ಏನಾಗಿದೆಪ್ಪ ಅಂತಂದ್ರೆ ಟೆಲಿಗ್ರಾಮು ಒಂದು ಬ್ಯಾನ್ ಆಗೋ ಸ್ಟೇಜ್ ಅಲ್ಲಿ ಬಂದಿದೆ. ಸೊ ಇವಾಗ ಅಂತಂದ್ರೆ ಇನ್ನು ಬ್ಯಾನ್ ಆಗಿಲ್ಲ, ಆಗಬಹುದು. ಸೊ ಅದ್ರ ಮೇಲೆ ಬಂದಿರುವಂತ ಕೇಸ್ಗಳು ನಿಜ ಅಂತ ಒಂದು ಕನ್ಫರ್ಮ್ ಆಯ್ತಪ್ಪ ಅಂತಂದ್ರೆ 100% ಆಗಿ ಬ್ಯಾನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಂತಂದ್ರೆ ನೀವು telegram ಯೂಸ್ ಮಾಡ್ತಿದ್ರ ಮಾತ್ರ ನಿಮಗೆ ಗೊತ್ತಿರುತ್ತೆ, ಪೈರಸಿ ಮೂವೀಸ್ ಗಳನ್ನ ಶೇರ್ ಮಾಡ್ತಾರೆ, ಅದೇ ರೀತಿ ಬೇರೆ ಬೇರೆ ಒಂದು ವಿಡಿಯೋಸ್ಗಳು, ಅಶ್ಲೀಲ ವಿಡಿಯೋಸ್ಗಳಾಗಿರ್ಬೋದು. ಸೊ ಏನಾದ್ರು ಪ್ರೈವೇಟ್ ಇದ್ರಪ್ಪ ಅಂತಂದ್ರೆ ಅದರಲ್ಲಿ ಶೇರ್ ಮಾಡ್ತಾರೆ. ಸೊ ಅದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬೇರೆದವ್ರಿಗೆ ಗೊತ್ತಾಗಲ್ಲ. ಸೊ ಅದರಿಂದಾಗಿ ಏನಾಗ್ತಿದೆ ಅಂತಂದ್ರೆ ಯಾರು ಏನೇ ಮಾಡಿದ್ರು ಅದರಲ್ಲಿ ಗೊತ್ತಾಗ್ತಿಲ್ಲ. ಅಂತಂದ್ರೆ ಟೆರರಿಸ್ಟ್ಗಳಾಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಏನೋ ಒಂದು ಕೋಡ್ ವರ್ಡ್ಗಳನ್ನ ಶೇರ್ ಮಾಡೋದು, ಸೊ ಅದೆಲ್ಲ ನಡೀತಾ ಇರತ್ತೆ. ಸೊ ಅದು ನಡೆಯೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳೇ ಶುರುವಾಗತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಫ್ರಾನ್ಸ್ ಅಲ್ಲಿ ಏನ್ ಮಾಡಿದ್ದಾರೆ, ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅವ್ರನ್ನ. ಸೊ ಇದೆಲ್ಲ ಕಂಪ್ಲೀಟ್ ಆಗಿ ಕೇಸಸ್ಗಳು ಅದ್ರ ಮೇಲೆ ಹಾಕಿರುವಂತ ಕೇಸಸ್ಗಳು ಅಷ್ಟೂನು ಕರೆಕ್ಟ್ ಆಗಿ ಇದ್ದು, ಸೊ ಇತ್ತಂತಂದ್ರೆ 100% ಆಗಿ ಬ್ಯಾನ್ ಆಗುತ್ತೆ ಫ್ರಾನ್ಸ್ ಅಲ್ಲಿ. ಸೊ ಅದೇ ಒಂದು ಇದನ್ನ ಇಟ್ಕೊಂಡು ಇಂಡಿಯಾದಲ್ಲಿ ಒಂದು ನಮ್ಮ ಒಂದು ಇಂಡಿಯಾದಲ್ಲಿರುವಂತಹ ಅಷ್ಟೂ ಏನಪ್ಪಾ ಅಂತಂದ್ರೆ ರಿಸರ್ಚ್ ಶುರು ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಇಂಡಿಯಾದಲ್ಲೂ ಕೂಡ ಬ್ಯಾನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಂತಂದ್ರೆ ನಾವು ಕ್ರಿಯೇಟರ್ಗಳು ಏನ್ ಮಾಡ್ಬೇಕು, ನಾವು ಅದರಲ್ಲಿ ದುಡ್ಡು ಮಾಡ್ತಾ ಇರ್ತೀವಿ. ಸೊ ಅದು ಎಷ್ಟು ಎಷ್ಟು ಕಂಟೆಂಟ್ ಹಾಕ್ಬಿಟ್ಟು ದುಡ್ಡು ಮಾಡ್ತಾ ಇರ್ತೀವಿ ಮಾನಿಟೈಸೇಷನ್ ಇಂದ, ಅದೇ ರೀತಿ ಸ್ಪಾನ್ಸರ್ಶಿಪ್ ಇಂದ ಅಷ್ಟು ಎಷ್ಟೋ ಮಾಡ್ತಾ ಇರ್ತೀವಿ. ಹಾಗಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು? ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಏನಪ್ಪಾ ಅಂತಂದ್ರೆ ವಾಟ್ಸಪ್ ಚಾನೆಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಚಾನಲ್ ಲಿಂಕ್ ಅನ್ನ ಅಲ್ಲಿ ಪ್ರಮೋಟ್ ಮಾಡಿ. ಸೊ ಅದರಿಂದ ಬಂದಿರೋದು ಅಷ್ಟುನು ಒಂದು ಏನು ನಿಮ್ಮ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಸೊ ಅವರು ನಿಮ್ಮ ಚಾನಲ್ ವಾಟ್ಸಪ್ ಚಾನಲ್ಗಾದ್ರೂ ಬರ್ತಾರೆ ಅಷ್ಟೋ ಇಷ್ಟೋ ಜನ. ಸೊ ಈ ರೀತಿ ನೀವು ಮಾಡ್ಕೊಂಡು ಇದು ಮಾಡ್ಬೋದು. ಹೇಳಕ್ಕಾಗಲ್ಲ, ಫ್ಯೂಚರಲ್ಲಿ ಮೆಟಾ ಕೂಡ ಪ್ರಮೋಷನ್ಸ್ ಅನ್ನ ತರ್ಬೋದು ವಾಟ್ಸಪ್ ಅಲ್ಲಿ. ಸೊ ಚಾನಲ್ಗಳಿಗೆ ಒಂದು ಮಾನಿಟೈಸೇಷನ್ ಆಪ್ಷನ್ಸ್ ಕೂಡ ತರ್ಬೋದು, ಹೇಳಕ್ಕಾಗಲ್ಲ. ಕ್ರಿಯೇಟ್ ಮಾಡ್ಕೊಂಡು ಅಷ್ಟು ಅಷ್ಟು ಫಾಲೋವರ್ಸ್ ಅನ್ನ ನೀವು ಅಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ನೀವು ಕೂಡ ನನ್ನ ಚಾನಲ್ನ ಅಂತಂದ್ರೆ ನನ್ನ ಚಾನಲ್ ಅನ್ನ ನೀವು ಏನಪ್ಪಾ ಅಂತಂದ್ರೆ ಜಾಯ್ನ್ ಆಗ್ಬೋದು. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಸೊ ಇಷ್ಟೇ ಅಪ್ಡೇಟು, ಹೇಳಕ್ಕಾಗಲ್ಲ, ಬ್ಯಾನ್ ಆದ್ರೂ ಆಗ್ಬೋದು, ಆಗದೇನು ಇರ್ಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much. Jai Hind, Jai Karnataka ಮಾತೆ. ನಮಸ್ಕಾರ.